ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಿದ್ದೀನಿ. ಆಕ್ಚುಲಿ ಇವಾಗ ಏನು ಇವಾಗ ಮೂಡ್ಗಾಳಿ ಅಂದ್ರೆ ಇವಾಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ, ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ರಿಗೂ ಡ್ರೈ ಸ್ಕಿನ್ ಇಂದ ಒಂದು ಪ್ರಾಬ್ಲಮ್ ಆಗ್ತಿರತ್ತೆ. ಇವಾಗ ತುಂಬಾ ತಣ್ಣಗ್ ಗಾಳಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು 24 ಅವರ್ಸ್ ನಾವು ಕವರ್ ಮಾಡ್ಕೊಂಡು ಫುಲ್ ಬಾಡಿ ಕವರ್ ಮಾಡ್ಕೊಂಡು ಇರಕ್ಕಾಗಲ್ಲ. ಹಾಗಾಗಿ ಏನಾಗುತ್ತೆ, ಮುಖದ ಮೇಲೆಲ್ಲ ತುಂಬಾ ಡ್ರೈ ಆಗಿ ಸ್ಕಿನ್ ಎಲ್ಲ ಡ್ರೈ ಆಗಿ ಒಂದ್ ಸ್ವಲ್ಪ ಸಿಪ್ಪೆ ಸಿಪ್ಪೆ ತರ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಹೆಣ್ಮಕ್ಳಿಗೆ ನಾವೇನಾದ್ರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಸ್ಕಿನ್ ಎಲ್ಲ ಏನಾಗುತ್ತೆ, ತುಂಬಾ ಡ್ರೈ ಆದ್ರೆ ಇವನ್ ಮೇಕಪ್ ಕೂಡ ಮಾಡಕ್ ಆಗಲ್ಲ. ಅಷ್ಟು ಈ ಚಳಿಗಾಲದಲ್ಲಿ ನಾವು ಸಫರ್ ಮಾಡ್ತಿರ್ತೀವಿ. ಹಾಗಾಗಿ ನಾನು ನಿಮ್ ಜೊತೆ ಕೆಲವೊಂದು ಟಿಪ್ಸ್ ನ ಶೇರ್ ಮಾಡೋಣ. ಈ ತರ ಸ್ಕಿನ್ ಎಲ್ಲ ಯಾವಾಗ್ಲೂ ಅಷ್ಟೇ ಡ್ರೈ ಆಗಿರ್ಬಾರ್ದು, ಸಾಫ್ಟ್ ಅಂಡ್ ಸ್ಮೂತ್ ಆಗಿ ರೆಗ್ಯುಲರ್ ನಾವು ಯಾವ ಸಮ್ಮರ್ ಸೀಸನ್ ಅಲ್ಲಿ ಆಗಿರ್ಬೋದು, ರೇನಿ ಸೀಸನ್ ಅಲ್ಲಿ ಆಗಿರ್ಬೋದು, ಯಾವ ತರ ಇರತ್ತಲ್ಲ ಹಾಗೆ ಇರ್ಲಿಕ್ಕೆ ಅಂತ ನಾನು ಒಂದಷ್ಟು ಟಿಪ್ಸ್ ನ ಶೇರ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಹೋಮ್ ರೆಮಿಡಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ. ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಒಂದ್ ಎರಡೇ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ನಾನು ಮನೆಯಲ್ಲೇ ಸಿಗುವಂತ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ಕೊಂಡು ನಿಮ್ಗೆ ಒಂದು ರೆಮಿಡಿನ ತೋರ್ಸೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಈ ವ್ಲಾಗ್ ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಈ ವ್ಲಾಗ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ನಾನು ನಿಮ್ಗೆ ಒಂದು ಹೋಮ್ ರೆಮಿಡಿನ ತೋರಿಸ್ತೀನಿ ಅನ್ನಲ್ಲ, ಅದನ್ನ ಶೇರ್ ಮಾಡ್ಕೋತೀನಿ. ನೋಡಿ, ನಾವು ಯೂಶಲಿ ನಾವು ಮನೆಯಲ್ಲಿ ಬಳಸುವಂತಹ ಕಡಲೆ ಹಿಟ್ಟನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡು, ಹಾಗೆ ಇದ್ರ ಜೊತೆ ನಾನು ರೋಸ್ ವಾಟರ್, ನಾವು ರೆಗ್ಯುಲರ್ ಆಗಿ ಯಾವ ರೋಸ್ ವಾಟರ್ ನ ಯೂಸ್ ಮಾಡ್ತೀವೋ ಅದನ್ನ ಯೂಸ್ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಇದು ನಮ್ಮ ಮನೆಯಲ್ಲೇ ಸಿಗುವಂತ ಇಂಗ್ರೀಡಿಯೆಂಟ್ ಆಗಿರ್ಬೋದು. ನ್ಯಾಚುರಲ್ ಆಗಿ ಕಡಲೆ ಹಿಟ್ಟನ್ನ ನಾವು ಏನ್ ಬಳಸ್ತೀವಲ್ಲ ಅದು. ಹಾಗೆ ಇದು ರೋಸ್ ವಾಟರ್ ಕೂಡ ನಮ್ಗೆ ನಮ್ಮ ಸ್ಕಿನ್ಗೆ ತುಂಬಾ ಹೈಡ್ರೇಟ್ ಮಾಡಕ್ಕೆ ಹೆಲ್ಪ್ ಮಾಡೋದ್ರಿಂದ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗತ್ತೆ ಸ್ಕಿನ್. ಯಾವುದೇ ರೀತಿಯಾದಂತಹ ಡ್ರೈನೆಸ್ ಕೂಡ ನಮ್ಮ ಸ್ಕಿನ್ ಅಲ್ಲಿ ಕಾಣಿಸಲ್ಲ. ಹಾಗಾಗಿ ಇವೆರಡನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಯಾವುದೇ ರೀತಿಯಾದಂತ ಕೆಮಿಕಲ್ ಕೂಡ ನಾನು ಇದಕ್ಕೆ ಯೂಸ್ ಮಾಡ್ತಿಲ್ಲ. ಎರಡೂ ಕೂಡ ಅಷ್ಟೇ ನಮ್ಗೆ ರೋಸ್ ವಾಟರ್ ಆಗಿರ್ಬೋದು, ಕಡಲೆ ಹಿಟ್ಟು ಕೂಡ ನಮಗೆ ನ್ಯಾಚುರಲ್ ಆಗಿ ಸಿಗೋದ್ರಿಂದ ಆದಷ್ಟು ಕೆಮಿಕಲ್ ಫ್ರೀ ಇರುವಂತ ಹೋಮ್ ರೆಮಿಡೀಸ್ನೇ ನಾನು ನಿಮ್ ಜೊತೆ ಯಾವಾಗ್ಲೂ ಶೇರ್ ಮಾಡ್ಕೋತಿರ್ತೀನಿ. ನೋಡಿ, ಈ ತರ ಪೇಸ್ಟ್ ನೋಡಿ, ಇದಾದ್ಮೇಲೆ ಒಂದ್ ಸ್ವಲ್ಪ ಹನಿ, 1 ಟೇಬಲ್ ಸ್ಪೂನ್ ಅಷ್ಟು ಹನಿನ ಇದಕ್ಕೆ ಹಾಕೊಂಡು ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೋತಿದ್ದೀನಿ. ಹನಿ ಹಾಕೋದ್ರಿಂದಾನು ಅಷ್ಟೇ ನಮ್ ಸ್ಕಿನ್ ಯಾವಾಗ್ಲೂ ಅಷ್ಟೇ ಸ್ಮೂತ್ ಆಗಿರತ್ತೆ, ಸಾಫ್ಟ್ ಆಗಿರತ್ತೆ. ನೋಡಿ, ಇವಾಗ ನಮ್ಮ ಪೇಸ್ಟ್ ರೆಡಿ ಆಗಿದೆ. ನೋಡಿ, ಈ ಪೇಸ್ಟ್ ನ ನಾವು ರೆಗ್ಯುಲರ್ ಆಗಿ ಒಂದ್ 2 ಡೇಸಿಗೆ ಒಂದ್ಸತಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಸ್ಕಿನ್ ಕೂಡ ಸಿಪ್ಪೆ ಸಿಪ್ಪೆ ಬಿಟ್ಕೊಳ್ಳಲ್ಲ, ಹಾಗೆ ಡ್ರೈ ಅಂತ ಅನ್ಸಲ್ಲ. ಯಾಕಂದ್ರೆ ನಾವು ಕಡಲೆ ಹಿಟ್ಟು ಮತ್ತೆ ರೋಸ್ ವಾಟರ್ ಎರಡು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಕಡಲೆ ಹಿಟ್ಟಿಂದ ಏನು ನಾವು ಪೇಸ್ಟ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದರಿಂದ ತುಂಬಾ ಚೆನ್ನಾಗಿ ಸ್ಕಿನ್ ಆಗುತ್ತೆ. ನೋಡಿ, ಇವಾಗ ನಾನು ನಿಮ್ ಜೊತೆ ಒಂದಷ್ಟು ಟಿಪ್ಸ್ ನ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡಿದೀನಿ. ನಾವು ಮೊದಲನೇದಾಗಿ ಫಸ್ಟ್ ಟಿಪ್ಸ್ ಅಂದ್ರೆ ನಮ್ಮಲ್ಲೇ ನಾವು ಹುಡ್ಕೊಳ್ಳೋ ಅಂತ ಟಿಪ್ಸ್ ಏನಂದ್ರೆ, ನಾವು ವಿಂಟರ್ ಸೀಸನ್ ಬಂತು, ತುಂಬಾ ಚಳಿಗಾಲ ಇದೆ ಅನ್ಕೊಂಡು, ಚಳಿ ಇದೆ, ನೀರೆಲ್ಲ ತಣ್ಣಗಿರತ್ತೆ ಅನ್ಕೊಂಡು ನಾವು ನೀರ್ನ ಜಾಸ್ತಿ ಕುಡಿಯಕ್ಕಾಗಲ್ಲ, ಹೋಗೋದಿಲ್ಲ, ತುಂಬಾ ತಣ್ಣಗಿರತ್ತೆ ಮತ್ತೆ ಚಳಿ ಆಗತ್ತೆ ಅಂತ. ಅಲ್ಲೇ ನಾವು ಫಸ್ಟ್ ಮಾಡೋ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಜಾಸ್ತಿ ಆದಷ್ಟು ನಾವು ರೆಗ್ಯುಲರ್ ಆಗಿ ಎಷ್ಟು ನೀರ್ನ ಕುಡಿತಿರ್ತೀವೋ ಅಷ್ಟು ನೀರ್ನ ಕುಡಿದ್ರೆ ಏನಾಗುತ್ತೆ, ನಮ್ ಸ್ಕಿನ್ ಹೈಡ್ರೇಟ್ ಆಗಿರತ್ತೆ. ಹೈಡ್ರೇಟ್ ಆಗಿದ್ದಾಗ ಯಾವುದೇ ರೀತಿಯಾದಂತಹ ಡ್ರೈ ಸ್ಕಿನ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ಫಸ್ಟ್ ಟಿಪ್ಸ್ ಏನಂದ್ರೆ, ನಾವ್ ಯಾವಾಗ್ಲೂ ಅಷ್ಟೇ ನ್ಯಾಚುರಲ್ ಆಗಿ ಯಾವ ತರ ನೀರ್ನ ಕುಡಿತೀವೋ ಒಂದ್ 3 ಲೀಟರ್ ಆದ್ರೂ ಅಟ್ಲೀಸ್ಟ್ ನಾವು ನೀರ್ನ ರೆಗ್ಯುಲರ್ ಆಗಿ ಯಾವ ತರ ಕುಡಿತೀವಿ ಎಲ್ಲಾ ಸೀಸನ್ ಅಲ್ಲೂ ಆ ತರ ಕುಡಿದ್ರೆ ಡ್ರೈ ಸ್ಕಿನ್ ಆಗೋದು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಇದಂತೂ ನ್ಯಾಚುರಲ್ ಟಿಪ್ಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನೋಡಿ, ನಾವು ಏನ್ ರೋಸ್ ವಾಟರ್ ನ ಅದಕ್ಕೆ ಪೇಸ್ಟ್ ಯೂಸ್ ಮಾಡಿದ್ವಲ್ಲ, ಆ ಪೇಸ್ಟ್ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡಕ್ಕಾಗಲ್ಲ. ಅಂದ್ರೆ ಯಾರ್ ದಿನ ಮಾಡ್ತಿರ್ತಾರೆ, ಒಂದ್ ಟ್ವೈಸೋ ಅಥವಾ ವಾರಕ್ಕೆ 2 ಸಲಿನೋ 3 ಸಲಿನೋ ಮಾಡ್ಬೋದು. ಬಟ್ ಇದನ್ನ ರೋಸ್ ವಾಟರ್ ನಮಗೆ ಏನು ನಾವು ನಾವಾಗೆ ಏನು ಪ್ರಿಪೇರ್ ಮಾಡೋದಿರಲ್ಲ, ರೆಡಿ ಇರತ್ತಲ್ಲ, ಇದನ್ನ ನಾವು ಈ ತರ ಡೈಲಿ 1 2 to 3 time ಈ ತರ ಸ್ಪ್ರೇ ಮಾಡ್ತಾ ಇದ್ರೆ ನಮ್ಮ ಯಾವಾಗ್ಲೂ ಸ್ಕಿನ್ ಏನಾಗಿರತ್ತೆ, ಮಾಯಿಶ್ಚರ್ ಆಗಿರತ್ತೆ, ಡ್ರೈ ಆಗಕ್ ಹೋಗಲ್ಲ. ಅವಾಗ ಏನಾಗುತ್ತೆ, ಸ್ಕಿನ್ ಒಂದ್ ಸ್ವಲ್ಪ ಸಿಪ್ಪೆ ಸಿಪ್ಪೆ ಅನ್ನೋದು, ಡ್ರೈ ಅನ್ನೋದು ಆಗೋದು ಕಡಿಮೆ ಆಗ್ತಿರತ್ತೆ. ಹಾಗಾಗಿ ಆದಷ್ಟು ರೋಸ್ ವಾಟರ್ ನ ಬಳಸೋದ್ರಿಂದ ಕೂಡ ನಮ್ಮ ಸ್ಕಿನ್ ಎಲ್ಲ ಡ್ರೈ ಆಗೋದು ಕಡಿಮೆ ಆಗ್ತಿರತ್ತೆ. ಹಾಗೆ ನೋಡಿ, ನಾವು ರೋಸ್ ವಾಟರ್ ನ ಬಳಸ್ತೀವಿ. ಮತ್ತೆ ಇನ್ನೊಂದ್ ಏನಂದ್ರೆ ನೆಕ್ಸ್ಟ್ ಟಿಪ್ಸ್, ನಾವು ರೆಗ್ಯುಲರ್ ಆಗಿ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ತಿರ್ತೀವಿ. ಬಟ್ ಕೆಲವರು ಏನ್ ಮಾಡ್ತಿರ್ತಾರೆ, ಯೂಸ್ ಮಾಡ್ತಿರಲ್ಲ ಮಾಯಿಶ್ಚರೈಸರ್. ಬಟ್ ವಿಂಟರ್ ಸೀಸನ್ ಅಲ್ಲಂತೂ ಮಾಯಿಶ್ಚರೈಸರ್ ಕಂಪಲ್ಸರಿ. ನಾನು ಪಾಂಡ್ಸ್ ನ ಯೂಸ್ ಮಾಡ್ತೀನಿ ಯಾವಾಗ್ಲೂ ಅಷ್ಟೇ ಮಾಯಿಶ್ಚರೈಸರ್ ನ. ಬಟ್ ನೀವ್ ಯಾವ ಮಾಯಿಶ್ಚರೈಸರ್ ನ ಯೂಸ್ ಮಾಡ್ತಿರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ತೀವಲ್ಲ, ಇಮಿಡಿಯೇಟ್ ಆಗಿ ಮುಖ ಎಲ್ಲ ವಾಶ್ ಮಾಡ್ಕೊಂಡು ತಕ್ಷಣ ಇಮಿಡಿಯೇಟ್ ಆಗಿ ನಾವು ಮಾಯಿಶ್ಚರೈಸರ್ ಹಚ್ಕೊಳೋದ್ರಿಂದ ಏನಾಗುತ್ತೆ ಅಂದ್ರೆ ಡ್ರೈನೆಸ್ ಅಷ್ಟ್ ಅನ್ಸಲ್ಲ ನಮ್ ಸ್ಕಿನ್ನಿಗೆಲ್ಲ. ಈವನ್ ನಾವು ಬರೀ ಮುಖಕ್ಕೆ ಅಂತ ಅಲ್ಲ, ಇಡೀ ಫುಲ್ ಬಾಡಿಗೆ ನಾವು ಮಾಯಿಶ್ಚರೈಸರ್ ನೀವು ಯಾವ್ದು ಯೂಸ್ ಮಾಡ್ತಿರೋ ರೆಗ್ಯುಲರ್ ಬೇಸಿಸ್ ಅಲ್ಲಿ ಅದನ್ನ ಯೂಸ್ ಮಾಡೋದ್ರಿಂದನೂ ಕೂಡ ನಮ್ಗೆ ಡ್ರೈ ಸ್ಕಿನ್ ಅನ್ಸಲ್ಲ, ಯಾವಾಗ್ಲೂ ನಮ್ಮ ಸ್ಕಿನ್ ಮಾಯಿಶ್ಚರ್ ಆಗಿರತ್ತೆ. ಹಾಗಾಗಿ ಆದಷ್ಟು ರೆಗ್ಯುಲರ್ ಬೇಸ್ ಅಲ್ಲಿ ನಾವು ಒಂದ್ ದಿನಕ್ಕೆ 2 ಸತಿನಾದ್ರೂ ಬೆಳಗ್ಗೆ ಸಂಜೆ ಮಾಯಿಶ್ಚರೈಸರ್ ನ ಯೂಸ್ ಮಾಡೋದ್ರಿಂದ, ಚೆನ್ನಾಗಿರೋ ಕಂಪ್ನಿ ಯಾವ್ದಾದ್ರೂ ಆಗಿರ್ಬೋದು, ನೀವು ರೆಗ್ಯುಲರ್ ಆಗಿ ಯಾವ್ದು ಯೂಸ್ ಮಾಡ್ತೀರಾ, ನಿಮ್ಗೆ ಯಾವ್ ಸೆಟ್ ಆಗ್ತಿರತ್ತಲ್ಲ ಅದನ್ನೇ ದಿನಕ್ಕೆ 2 ಸತಿ ಬೆಳಗ್ಗೆ ಸಂಜೆ ಆದಷ್ಟು 2 ಸತಿನಾದ್ರೂ ನಾವು ಮಾಯಿಶ್ಚರೈಸರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಡ್ರೈ ಆಗಲ್ಲ ಸ್ಕಿನ್, ತುಂಬಾ ಸ್ಮೂತ್ ಅಂಡ್ ಸಾಫ್ಟ್ ಆಗಿರುತ್ತೆ. ಆಮೇಲೆ ಒರ್ದಂಗೆಲ್ಲ ಆಗಲ್ಲ, ಸ್ಕಿನ್ ಎಲ್ಲ ತುಂಬಾ ಸಾಫ್ಟ್ ಆಗಿ ನಾವು ರೆಗ್ಯುಲರ್ ಯಾವ ತರ ಇರುತ್ತೋ ಹಾಗಾಗಿ ಅದೇ ತರ ಇರುತ್ತೆ. ಹಾಗಾಗಿ ಮಾಯಿಶ್ಚರೈಸರ್ ಕೂಡ ನಾವು ದಿನಕ್ಕೆ 2 ಸತಿ ಬಳಸೋದ್ರಿಂದ ಕೂಡ ಡ್ರೈನೆಸ್ ಕೂಡ ಕಡಿಮೆ ಆಗತ್ತೆ ಸ್ಕಿನ್ ಇಂದು.
ಇನ್ನೊಂದ್ ಏನಂದ್ರೆ ನಾವು ರೆಗ್ಯುಲರ್ ಆಗಿ ಏನ್ ಮಾಡ್ತಿರ್ತೀವಿ ಅಂದ್ರೆ ಇವಾಗ ಚಳಿಗಾಲ ಬಂತು ಅಂದ್ರೆ ತುಂಬಾ ಬಿಸಿ ಬಿಸಿ ನೀರು, ತಣ್ಣೀರಿಂದ ಎಲ್ಲ ಕೈಕಾಲ್ ಮುಖ ಆಗಿರ್ಬೋದು ಸ್ನಾನ ಮಾಡಿದ್ರೆ ಇನ್ನೂ ಚಳಿ ಜಾಸ್ತಿ ಆಗತ್ತೆ ಅನ್ಕೊಂಡು ನಾವ್ ಏನ್ ಮಾಡ್ತೀವಿ, ತುಂಬಾ ಬಿಸಿ ನೀರು ಹೊಗೆ ಬರ್ತಿರತ್ತೆ, ಆ ಬಿಸಿ ನೀರಿಂದ ಎಲ್ಲ ಫೇಸ್ ವಾಶ್ ಮಾಡೋದಾಗಿರ್ಬೋದು, ಸ್ನಾನ ಆದ್ರೂ ಅದೇ ನೀರಿಂದ ತುಂಬಾ ಬಿಸಿ ನೀರಿಂದ ಮಾಡ್ತಿರ್ತೀವಿ. ಬಟ್ ಅದೇ ನಾವು ಮೇಜರ್ ಮಾಡೋ ಫಾಲ್ಟ್ ಅದನ್ನೇ ಹೇಳ್ಬೋದು. ನಾವು ರೆಗ್ಯುಲರ್ ಆಗಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಬೆಚ್ಚಗ್ ನೀರು, ಅಂದ್ರೆ ಇವಾಗ ಬೆಚ್ಚಗಂದ್ರೆ ಉಗುರು ಬೆಚ್ಚಗ್ ನೀರ್ ಇರತ್ತೆ ಅಂತಾರಲ್ಲ, ಆ ತರ ನಾವು ಫೇಸ್ ನ ವಾಶ್ ಮಾಡ್ಕೊಳ್ಳೋದ್ರಿಂದ ನಮಗೆ ಡ್ರೈನೆಸ್ ಆಗಲ್ಲ. ತುಂಬಾ ಬಿಸಿ ನೀರಿಂದ ನಾವು ಮುಖನ ವಾಶ್ ಮಾಡ್ಕೊಂಡ್ವಿ ಅಂದ್ರೆ ಖಂಡಿತವಾಗ್ಲೂ ತುಂಬಾ ಡ್ರೈ ಆಗತ್ತೆ. ಹಾಗೆ ಇನ್ನು ತುಂಬಾ ತಣ್ಣೀರಿಂದ ಕೂಡ ಫೇಸ್ ವಾಶ್ ಆಗಿರ್ಬೋದು, ಸ್ನಾನ ಮಾಡೋದ್ರಿಂದಾನು ಕೂಡ ಸ್ಕಿನ್ ಎಲ್ಲ ಡ್ರೈ ಆಗ್ತಾ ಹೋಗತ್ತೆ. ಹಾಗಾಗಿ ಆದಷ್ಟು ಒಂದು ಉಗುರು ಬೆಚ್ಚ ನೀರಿಂದ ಫೇಸ್ ವಾಶ್ ಮಾಡೋದ್ರಿಂದ ಡ್ರೈನೆಸ್ ಕೂಡ ಆಗತ್ತೆ. ತುಂಬಾ ಉಗುರು ಬೆಚ್ಚ ನೀರ್ ಆಗ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಬಿಸಿನೀರಿದ್ರೆ ಸಾಕು. ತುಂಬಾ ಬಿಸಿನೀರು ಅಥವಾ ತುಂಬಾ ತಣ್ಣೀರಿಂದ ನಾವು ಡೈಲಿ ಬೇಸಿಸ್ ಅಲ್ಲಿ ಮುಖ ತೊಳೆಯೋದ್ರಿಂದ ಆಗಿರ್ಬೋದು, ಸ್ನಾನ ಮಾಡೋದ್ರಿಂದಾನು ಕೂಡ ತುಂಬಾ ಸ್ಕಿನ್ ಡ್ರೈ ಆಗಿ ಮತ್ತೆ ಸ್ವಲ್ಪ ರಫ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಟಿಪ್ಸ್ ನ ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಬೆಸ್ಟ್ ರಿಸಲ್ಟ್ ನ ನೋಡ್ಬೋದು. ಈ ಎಲ್ಲಾ ಟಿಪ್ಸ್ ನಿಮಗೆ ಹೇಗ್ ಅನ್ನಿಸ್ತು, ಈ ಟಿಪ್ಸ್ ನಿಮಗೆ ಎಲ್ಲ ಯೂಸ್ಫುಲ್ ಅನ್ನಿಸ್ತು ಅಂದ್ರೆ ಖಂಡಿತವಾಗ್ಲೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾವು ಸ್ನಾನ ಮಾಡ್ಬೇಕಿದ್ರೆ ಆದಷ್ಟು ನಾವು ಸೋಪ್ ನ ನಾವೇನ್ ಯೂಸ್ ಮಾಡ್ತಿರ್ತೀವಲ್ಲ, ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಒಂದ್ ಸ್ವಲ್ಪ ಮಾಯಿಶ್ಚರ್ ಅಂದ್ರೆ ಕಡಿಮೆ ಆಗಿರೋಂತ ನೊರೆ, ತುಂಬಾ ನೊರೆ ಬರ್ತಿರತ್ತೆ ಅಂತ ಸೋಪ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ಒಳ್ಳೇದು. ಯಾಕಂದ್ರೆ ನೊರೆಗಳ ಜೊತೆ ಮತ್ತೆ ನಾವು ನೀರ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ತುಂಬಾ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಒಂದ್ ಸ್ವಲ್ಪ ನೊರೆ ಕಡಿಮೆ ಆಗುವಂತ ಸಾಫ್ಟ್ ಆಗಿರುವಂತ ಸೋಪ್ನ ಆಗಿರ್ಬೋದು, ಫೇಸ್ ವಾಶ್ ನ ಯೂಸ್ ಮಾಡೋದ್ರಿಂದಾನು ಕೂಡ ನಾವು ಸ್ಕಿನ್ ಡ್ರೈನೆಸ್ ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಹಾಗೆ ನೋಡಿ, ನಾವು ಮನೆಯಲ್ಲಿ ನಾವು ಯೂಸ್ ಮಾಡೋ ಅಂತ ಎಣ್ಣೆನೂ ಕೂಡ, ಪ್ಯಾರಾಚೂಟ್ ಏನ್ ತಲೆಗೆ ಎಣ್ಣೆ ಯೂಸ್ ಮಾಡ್ತೀವಲ್ಲ, ಆ ಎಣ್ಣೆನ ಕೂಡ ಅಷ್ಟೇ ಬಾಡಿಗೆಲ್ಲ ಕ್ಲೀನ್ ಆಗಿ ಮಸಾಜ್ ಮಾಡೋದ್ರಿಂದನೂ ಕೂಡ ನಮಗೆ ಸ್ಕಿನ್ ತುಂಬಾ ಮಾಯಿಶ್ಚರ್ ಆಗಿರತ್ತೆ ಅಥವಾ ತುಂಬಾ ಸ್ಮೂತ್ ಆಗಿರತ್ತೆ. ನಾವೇನ್ ಮಾಡ್ತೀವಿ, ಮನೆಯಲ್ಲೇ ಇಲ್ಲ ಹೋಮ್ ರೆಮಿಡೀಸ್ ನ ಇಟ್ಕೊಂಡು ನಾವು ಹೊರಗಡೆಯಿಂದ ಅದು ಇದು ಕೆಮಿಕಲ್ ಪ್ರಾಡಕ್ಟ್ಸ್ ನ ತಗೊಂಡ್ ಬಂದು ಈ ಸೀಸನ್ ಅಲ್ಲೆಲ್ಲ ಹಚ್ಚೋದ್ ಜಾಸ್ತಿ. ಹಾಗಾಗಿ ಆದಷ್ಟು ನಾನು ನಿಮ್ ಜೊತೆ ನ್ಯಾಚುರಲ್ ಆಗಿರೋದನ್ನೇ ಶೇರ್ ಮಾಡಿದೀನಿ. ಇದನ್ನ ಕೂಡ ಅಷ್ಟೇ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ, ಯಾವ್ದು ಪ್ಯಾರಾಚೂಟ್ ಅಂತಾನೆ ಅಲ್ಲ, ನಾವು ಮನೇಲಿ ಬಳಸುವಂತ ಕೊಬ್ಬರಿ ಎಣ್ಣೆನೂ ಕೂಡ ಅಷ್ಟೇ ನಾವು ಬಿಫೋರ್ ಸ್ನಾನ ಮಾಡಕ್ಕಿಂತ ಮುಂಚೆ ಈ ಚಳಿಗಾಲದಲ್ಲಿ ವಾರಕ್ಕೊಂದ್ಸಲಿನಾದ್ರೂ ನೀಟಾಗಿ ಮೈ ಕೈಗೆಲ್ಲ ಆಗಿರ್ಬೋದು, ಫೇಸಿಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದನೂ ಕೂಡ ನಾವು ಇಮಿಡಿಯೇಟ್ ಆಗಿ ರಿಸಲ್ಟ್ ನ ನೋಡ್ಬೋದು. ಯಾವುದೇ ರೀತಿಯಾದಂತ ಸ್ಕಿನ್ ಕೂಡ ಡ್ರೈ ಆಗಲ್ಲ. ಈವನ್ ಚಳಿಗಾಲದಲ್ಲಿ ನೀವು ಹೊರಗಡೆ ಈ ತರ ಎಲ್ಲ ಹಚ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಹೊರಗಡೆ ಹೋದ್ರು ಎಷ್ಟೇ ಗಾಳಿ ಬಂದ್ರು ಕೂಡ ನಾವು ರಿಸಲ್ಟ್ ನ ನೋಡ್ಬೋದು. ಯಾವುದೇ ರೀತಿಯಾದಂತ ಸ್ಕಿನ್ ಡ್ರೈ ಆಗಲ್ಲ, ಆಮೇಲೆ ಸ್ಕಿನ್ ಒಡೆಯೋದು ಕೂಡ ಏನೂ ಆಗಲ್ಲ.
ಈ ಎಲ್ಲ ಟಿಪ್ಸ್ ನಿಮಗೆ ಹೆಲ್ಪ್ಫುಲ್ ಅನ್ನಿಸ್ತು, ಯೂಸ್ಫುಲ್ ಅನ್ನಿಸ್ತು ಅಂದ್ರೆ ಖಂಡಿತವಾಗ್ಲೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.